ಸನಾ, ಟೀ ಮಾಡಮ್ಮ, ತುಂಬಾ ಚಳಿ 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 ಆಗ್ತಾ ಇದೆ.
ಅಯ್ಯೋ, ಯಾವಾಗ ಈ chaligala ಮುಗೀತೋ ಅನ್ಸ್ಬಿಟ್ಟೈತೆ ನನ್ಗಂತೂ. ಈ chaligala ಮುಗಿದ್ರೆ ನಮ್ಮ ಅತ್ತೆ ಟೀ ಕಾಫಿ ಹುಚ್ಚು ಮುಗಿಯುತ್ತೆ. ನಂಗಂತೂ ದಿನಕ್ಕೆ 50 ಸಲ ಕಾಫಿ ಟೀ ಇಟ್ಟು ಇಟ್ಟು ಸಾಕಾಗಿ ಹೋಗುತ್ತೆ.
ಏನೇ ಗೊಣ ಗೊಣ ಅಂತಿದ್ಯಾ?
ಅಯ್ಯೋ, ಏನು ಇಲ್ಲ ಅತ್ತೆ, ಟೀ ಅಲ್ವಾ, ಇಕ್ತೀನಿ.
ಫೋನ್ ಮಾಡ್ತಾಳೆ. ಹಲೋ.
ಹಲೋ, ಏನ್ ಮಾಡ್ತಾ ಇದೀಯಕ್ಕ?
ಏ, ಏನು ಇಲ್ಲ ಕಣೆ, ಟಿವಿ ನೋಡ್ಕೊಂಡ್ ಕೂತಿದ್ದೆ.
ಮತ್ತೆ ಆತನಕ್ಕ ಕಾಫಿ?
ಹ್ಮ್, ಕಾಫಿ ಆಯ್ತು ಕಣೆ, ನಿಂದಾಯ್ತಾ?
ಹ್ಞೂ, ಆಯ್ತು ಕಣಕ್ಕ.
ಹ್ಮ್, ಇನ್ನೇನೆ?
ಏನಿಲ್ಲ ಕಣಕ್ಕ, ಸಾಂಬಾರ್ ಏನ್ ಮಾಡೋದು ಅಂತ ಯೋಚನೆ ಮಾಡ್ಕೊಂಡ್ ಕೂತಿದ್ದೆ. ನೀನೇ ಜ್ಞಾಪಕಕ್ಕೆ ಬಂದೆ. ಅದಕ್ಕೆ ಒಂದೆರಡು ಪ್ಯಾಕೆಟ್ ಹೆಸರು ಕಾಳು ಇದ್ರೆ ಬೇಕಾಗಿತ್ತು, ಅದಕ್ಕೆ ಕಾಲ್ ಮಾಡಿದೆ.
ಇವ್ಳಿಗೆ ಏನಾದ್ರು ಕೊಟ್ರೆ ಮೂರ್ನಾ ಮನೆ ಹೋದ್ವಾರನೇ ತಗೊಂಡಿದ್ದಾಳೆ, ಹೋದ್ವಾರ ತಗೊಂಡ್ಬಿಟ್ಟು ಇನ್ನೂ ಕಾಸು ಕೊಟ್ಟಿಲ್ಲ, ಮತ್ತೆ ನನಗೆ ಹೆಸರು ಕಾಳು ಬೇಕಂತಿಕ್ಕಿ.
ಹಲೋ, ಹಲೋ ಅಕ್ಕ, ಹಲೋ.
ಹ್ಞೂ, ಹಲೋ ಹೇಳೆ. ಏ ಇಲ್ಲ ಕಣೆ, ಬೆಳಿಗ್ಗೆನೆ ನಾನು ಅಂಗಡಿಗೆ ಹಾಕಿ ಬಂದ್ಬಿಟ್ಟೆ ಕಣೆ. ಒಂದ್ ಅವರ್ ಮುಂಚೆ ನೀನು ಫೋನ್ ಮಾಡಿದ್ರು ನಾನು ಕೊಡ್ತಾ ಇದ್ದೆ ಕಣೆ. ನಾನು ಇಲ್ಲ ಅಂತ ನಿನಗಿಲ್ಲ ಅಂತೀನೇನೆ? ಅದುವೇ ಯಾರಿಗಿಲ್ಲ ಅಂದ್ರೆ ನಿನಗಿಲ್ಲ ಅಂತೀನೇನೆ ನಾನು? ಇಲ್ಲ ಕಣೆ.
ಒಂದ್ ಪ್ಯಾಕೆಟ್ ಇದ್ರು ಕೊಡು ಸಾಕು.
ಏ, ಇಲ್ಲ ಕಣೆ, ಒಂದು ಇಲ್ಲ ಕಣೆ, ಬೇಜಾರ್ ಮಾಡ್ಕೋಬೇಡ ಆಯ್ತಾ?
ಹ್ಮ್.